ಮಿಷನ್ ವಿದ್ಯಾಕಾಶಿ ಯೋಜನೆಯ ಯಶಸ್ವಿಗೆ ಶ್ರಮಿಸುತ್ತಿರುವ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಅವರಿಗೆ ಶಿಕ್ಷಕರು, ಪಾಲಕರು, ವಿದ್ಯಾರ್ಥಿಗಳು ಸಾಥ್ ನೀಡುತ್ತಿದ್ದಾರೆ. ಇದಕ್ಕೆ ಪ್ರೇರಣೆ ಎನ್ನುವಂತೆ ಮಾರ್ಚ್ ಇಪ್ಪತ್ತೊಂದರ ಮೊದಲ ದಿನದ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಗೆ ಹಾಜರಾಗುವ ನಾಲ್ಕು ಗಂಟೆ ಮೊದಲು ನವಲಗುಂದ ಪಟ್ಟಣದ ಗಾಂಧಿ ಬಜಾರ್ ಬಳಿಯ ಶಬಾನಾ ಪಟಾಸು ಅವರ ತಂದೆ ನೂರ್ ಹುಸೇನ್ ಪಟಾಸು ಅವರು ಮರಣ ಹೊಂದಿದ್ರು. ಪರೀಕ್ಷೆ ಬರೆದು ಬಂದ ನಂತರ ತಂದೆಯ ಅಂತಿಮ ಕ್ರಿಯೆಯಲ್ಲಿ ಶಬಾನಾ ಭಾಗವಹಿಸಿದ್ದರು.
ಕಳ್ಸೋದಾದ್ರೆ ಇವರು ಹೇಳ್ತೀನಿ, ಅಲ್ಲಿ ಕಳ್ಸಿದ್ರೆ ಅವ್ರಿಗೆ ಊಟದ ವ್ಯವಸ್ಥೆ ಎಲ್ಲ ಅಲ್ಲಿ
ತಂದೆಯ ಮರಣದಿಂದ ಧೃತಿಗೆಡದೆ ಸಾವಿನ ನೋವಿನ ಮಧ್ಯೆ ಕೂಡ ಎಸ್ಎಸ್ಎಲ್ಸಿ
ಎಲ್ಲ ಎಲ್ಲ ಎ ಟು ಝೆಡ್
ಮಾಡ್ತಾರೆ.
ಪರೀಕ್ಷೆ ಬರೆದು ಧೈರ್ಯ ತೋರಿ
ಯಾಕಂದ್ರೆ ಇಲ್ಲಿ ಯಾರು
ಮಾಡ್ತೀವಿ ಎಲ್ಲ.
ಶಬಾನಾ ಇತರ ಹೆಣ್ಣು ಮಕ್ಕಳಿಗೆ ಮಾದರಿಯಾಗಿದ್ದಾಳೆ.
ಕೇಳೋ ಯಾರು ಕಷ್ಟ ಆಗ್ತದಲ್ಲ ಸರ್, ಹೆಣ್ಮಕ್ಳು ಇದ್ದಾರೆ.
ಈ ವಿದ್ಯಾರ್ಥಿನಿಯ ನಡೆ ಮೆಚ್ಚಿ ಧೈರ್ಯ ತುಂಬಿ ಅವಳ ಓದಿಗೆ ನೆರವು ಸಹಕಾರ ನೀಡಲು ಸ್ವತಃ ಧಾರವಾಡ ಜಿಲ್ಲಾಧಿಕಾರಿ ದಿವ್ಯಾಪ್ರಭು ಹಾಗೂ
ಈಗ ಅವ್ರು ಸಾಧನೆ ಮಾಡಿ ಬಿಡ್ರಿ
ಇಲ್ಲ, ಇವ್ರಿಗೆ
ಜಿಲ್ಲಾ ಪಂಚಾಯತ್ ಸಿಇಒ ಭುವನೇಶ್ ಪಾಟೀಲ್ ಅವರು ಶಬಾನಾ ಮನೆಗೆ ಭೇಟಿ ನೀಡಿ ಶಬಾನಾ ಹಾಗೂ ಅವಳ ಕುಟುಂಬ ಸದಸ್ಯರಿಗೆ ಸಾಂತ್ವನ ಹೇಳಿದರು.
ಇದ ಈಗ ಈ ಬಾಡಿಗೆ ಏನು ಒಂದು ಎರಡು ಮೂರು ತಿಂಗಳು ಬೇಕಲ್ಲ, ನಾನಾ ಕೊಟ್ಬಿಡ್ತೀನಿ ಅವ್ನಿಗೆ ಕೇಳು. ಅಷ್ಟೊಳಗ ಹೊಸ ಮನಿನ ಕಟ್ಕೊಟ್ಬಿಡೋಣ ಅಂತ ಹೇಳಿನಿ.
ಅದು ಆತ್ ಸರ್. ಮಹಿಳಾ ಮತ್ತು ಮಕ್ಕಳ ಸಮಿತಿ ಇದರಿಂದ
ಶಾಸಕ ಎನ್ಎಚ್ ಕೋನರೆಡ್ಡಿ ಅವರು ಮುಂದಿನ ಮೂರು ತಿಂಗಳಲ್ಲಿ ಆಶ್ರಯ ಮನೆ
ಅದಕ್ಕೆ ಅಧ್ಯಕ್ಷ ನಾನ ಸ್ಟೇಟ್ಗೆ.
ನಾಲ್ಕು ಸಾವಿರ ತಿಂಗಳ ಐದು ಸಾವಿರ ಏನೋ ಬರುತ್ತೆ.
ಕಟ್ಟಿಸಿಕೊಡುವ ಭರವಸೆ ನೀಡಿ ಅಲ್ಲಿಯವರೆಗೆ ಶಬಾನಾ ಅವರಿಗೆ ಮನೆ ಬಾಡಿಗೆ ಮೊತ್ತವನ್ನು ಸ್ಥಳದಲ್ಲೇ ಸ್ವಂತ ಹಣ ನೀಡಿದರು.
ಇಲ್ಲ, ಅದನ್ನು ನಾವು ಚೆಕ್ ಮಾಡಿ ಕೊಡಿಸ್ತೀವಿ. ಈಗ ಸದ್ಯಕ್ಕೆ ಇವ್ರಿಗೆ ನಾವು ಇದು ಪೆನ್ಷನ್ ಕೊಡ್ತೀವಿ. ಮತ್ತೆ ಇವ್ರಿಗೆ ಗೃಹ ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಬರ್ತಾ ಇದೆ ಬರ್ತಾ ಇದೆ.
ಅತಂತ್ರವಾದ ಶಬಾನಾ ಕುಟುಂಬಕ್ಕೆ ಭರವಸೆ ಮೂಡಿಸಿದ ಜಿಲ್ಲಾಡಳಿತ.
ಆಮೇಲೆ ಒಂದು ಇದನ್ನು ಆರ್ಥಿಕ ನೆರವು ಇದೆ.
ನವಲಗುಂದ ಸರ್ಕಾರಿ ಉರ್ದು ಪ್ರೌಢಶಾಲೆಯಲ್ಲಿ ಹತ್ತನೇ ತರಗತಿಯಲ್ಲಿ ಓದುತ್ತಿರುವ ಶಬಾನಾ ಅವರು ಮೃತ ನೂರ್ ಹುಸೇನ್ ಹಾಗೂ ಜನತಬಿ ಪಟಾಸು ಅವರ ಮೊದಲ ಮಗಳು.
ಆರ್ಥಿಕ ಕೌಟುಂಬಿಕ ಯೋಜನೆಯಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ನಾವು ಕೊಡ್ತಾ ಇದ್ದೀವಿ ಸರ್. ಇಪ್ಪತ್ತು ಸಾವಿರ ರೂಪಾಯಿ ಅದನ್ನು ಸಂಗ್ರಹ ಮಾಡಿ
ಹಳ್ಳಿಗಳಲ್ಲಿ ದ್ವಿಚಕ್ರ ವಾಹನದ ಮೇಲೆ ತಿರುಗಾಡಿ ರಗ್ಗು, ಹಾಸಿಗೆ, ಹೊದಿಕೆ, ದಿಂಬು ಮಾರಾಟ
ಹಾ, ಅದಕ್ಕೆ ಇಪ್ಪತ್ತು ಸಾವಿರ ಒಂದು, ಈ
ಇಪ್ಪತ್ತು ಸಾವಿರ ಈಗ ಕೊಡ್ತಾ ಇದ್ದೀವಿ
ಮಾಡುತ್ತಿದ್ದ ತಂದೆಯ
ಒಂದು ಲಕ್ಷ ರೂಪಾಯಿ
ಸರ್.
ದುಡಿಮೆ ಇವರ ಕುಟುಂಬಕ್ಕೆ ಆಸರೆ.
ಈಗೇನು ಪುರಸಭೆ ಕಟ್ಟೋದೈತಲ್ಲ, ಅದನ್ನ ನಾವು ಕಟ್ಕೊಟ್ಬಿಡೋಣ.
ತಾಯಿ ಜನತಬಿ ಮಾನಸಿಕ ಅಸ್ವಸ್ಥೆ.
ಆಮೇಲೆ ಸರ್ ಇವರಿಗೆ
ಅಲ್ಲದೆ ಶಬಾನಗೆ ಮೂರು ಜನ ಸಹೋದರಿಯರಿದ್ದು,
ಹಾ
ಸರ್ ಇವ್ರಿಗೆ
ಹಾ,
ಕೌಸರ್ ಎರಡನೇ ತರಗತಿ, ಶಬನಂ ನಾಲ್ಕನೇ ತರಗತಿ ಹಾಗೂ
ಬುದ್ಧಿಮಾಂದ್ಯ.
ಅಂಗವಿಕಲ ಮಾಡಿದ್ರೆ ಎಷ್ಟು ಬರುತ್ತೆ?
ಮಾಷಾಬಿ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದಾರೆ.
ಅದನ್ನ ಮಾಡಿಬಿಡ್ಲಿ.
ಇವರೆಲ್ಲ ಬಾಡಿಗೆ ಮನೆಯಲ್ಲೇ ವಾಸಿಸುತ್ತಿದ್ದು
ಮೆಡಿಕಲ್ ಟೆಸ್ಟಿಂಗ್ ಏನಾಗಿಲ್ಲ ಸರ್.
ಹಾ,
ಅವರಿಗೆ ಮಾಡಿಸಿ ಅಂತ ಹೇಳಿದೀವಿ.
ಇವರಿಗೆ ಸ್ವಂತ ಮನೆ ಕೂಡ ಇಲ್ಲ.
ಮಾಡಿಸಿ ಅವ್ರಿಗೆ ಏನೋ ಮಾನಸಿಕ ಏನಾದ್ರು
ಇಂಥ ಪರಿಸ್ಥಿತಿಯಲ್ಲಿ ಶಬಾನಾ ಕುಟುಂಬ
ಎರಡು ಸಾವಿರ ರೂಪಾಯಿ
ತೊಂದರೆ ಇದ್ರೆ
ಅತಂತ್ರವಾಗಿದೆ.
ಬರ್ಲಿ, ಯಾಕಂದ್ರೆ ಅದು ಒಂದು ಬರುತ್ತೆ.
ಕಳೆದ ಒಂದು ವಾರದಿಂದ ತಾಯಿಯ ಸಹೋದರ ಇವರನ್ನ ಜೋಪಾನ ಮಾಡ್ತಿದ್ದಾನೆ.
ಈಗ ತಿಂಗಳ ಎರಡು ಸಾವಿರ ಬರ್ತೇನೆ ಬೇಗ ಗೃಹಲಕ್ಷ್ಮಿ.
ಈ ಎಲ್ಲ ಮಾಹಿತಿಯನ್ನ ಪಡೆದುಕೊಂಡಂತ ಜಿಲ್ಲಾಧಿಕಾರಿ
ಹಾ,
ಡಾಕ್ಟರ್
ದಿವ್ಯಪ್ರಭು ಅವರು
ಸರ್.
ಡ್ರೈವರ್
ಆಮೇಲೆ
ಮಾತೃ ಹೃದಯಿಯಾಗಿ ಶಬಾನಾ
ಸರ್ ಕಡೆ
ಇವ್ರಿಗೆ ಏನಾದ್ರು ಉದ್ಯೋಗ, ಯಾಕಂದ್ರೆ ಇವ್ರು ಹೊರಗಡೆ ಎಲ್ಲ ಹೋಗಿ ಕೆಲಸ ಮಾಡೋದು ಸಿಟಿಗಳೆಲ್ಲ, ಕೋಳಿ ಸಾಕಾಣಿಕೆ ಮಾಡೋದಕ್ಕೆ ಒಂದು ಸ್ವಯಂ ಉದ್ಯೋಗದಿಂದ
ಕುಟುಂಬಕ್ಕೆ ಸರ್ಕಾರದ ನೆರವು ಹಾಗೂ ಮಾನಸಿಕ ಬೆಂಬಲ, ಧೈರ್ಯ ತುಂಬಿದ್ದಾರೆ. ಮನೆ ಆರ್ಥಿಕ ನೆರವಿನ ಭರವಸೆ. ಸ್ಥಳೀಯ ಶಾಸಕರಾದ ಎನ್ಎಚ್ ಕೋನರೆಡ್ಡಿ ಅವರು ಶಬಾನಾ ಕುಟುಂಬಕ್ಕೆ ಆದ್ಯತೆ ಮೇಲೆ ಆಶ್ರಯ ಮನೆ ಮಂಜೂರಿ
ಇಲ್ಲ, ನಮ್ಮ ಅಲ್ಪಸಂಖ್ಯಾತರ ಇಲಾಖೆ ಅಂತ ಹಾಕೋದೈತೆ, ಅದು ನೋಡಂತಿರ್ತೈತಿ.
ಸದ್ಯಕ್ಕೆ ಈಗ ಐವತ್ತು ಕೋಳಿ
ಮಾಡಿದ್ದಾರೆ.
ಈಗ ಕೊಟ್ಟಿದ್ದೀವಿ ಸರ್, ಕೊಡ್ತಾ
ಫಲಾನುಭವಿ
ಐವತ್ತು ಕೋಳಿ
ಇದೀವಿ ಸರ್.
ಪಾಲಿನ ರೂಪಾಯಿ ಒಂದು ಲಕ್ಷ
ಐವತ್ತು ಕೋಳಿ ಸರ್.
ಅಲ್ಲ, ಅದನ್ನ ಮಾಡಕ್ ಬರ್ತದೆ, ಅದು ಪಶುಸಂಗೋಪನೆ ಇಲಾಖೆ ಅಂತ ಕೊಡಕ್ ಬರುತ್ತೆ.
ಹಣವನ್ನ ತಾವು ಇತರ ನೆರವಿನಿಂದ ಸ್ವತಃ ಭರಿಸಿ ಮುಂದಿನ ಮೂರು ತಿಂಗಳಲ್ಲಿ ಮನೆ
ಆಮೇಲೆ ಇವ್ರದ್ದು ಸರ್ ಲೆಟರ್ ತಗೊಂಡ್ ಬಂದಿದ್ದಾರೆ,
ಹಾ,
ಕಟ್ಟಿಸಿಕೊಡುವುದಾಗಿ ಭರವಸೆ ನೀಡಿದರು.
ಅದನ್ನು ಕೊಡೋಣ ಸರ್.
ಹ್ಮ್
ಆಮೇಲೆ ಇವ್ರದ್ದು ನಮ್ಮ
ತಕ್ಕ ಮಟ್ಟಿಗೆ ಶಬಾನಾ ಕುಟುಂಬಕ್ಕೆ ಸದ್ಯಕ್ಕೆ ಆರ್ಥಿಕ ಸಹಾಯವಾಗಲು ಪಶುಪಾಲನೆ ಇಲಾಖೆಯಿಂದ ನಾಟಿ ಕೋಳಿ ಸಾಗಾಣಿಕೆ ಯೋಜನೆಯಡಿ
ಯೋಜನೆ ಇದೆ ಸರ್, ಅದನ್ನು ಕೂಡ ಇವ್ರಿಗೆ ಕೊಡ್ತೀವಿ. ಸ್ವಯಂ ಉದ್ಯೋಗ ಮಾಡ್ತಾರಲ್ಲ.
ಈಗ ಮೂರು ತಿಂಗಳು ಬಾಡಿಗೆದು ಕೊಟ್ಬಿಡಿ.
ಶಬಾನಾ ತಾಯಿಯನ್ನ ಫಲಾನುಭವಿಯಾಗಿ ಶಾಸಕ ಎನ್ಎಚ್ ಕೋನರೆಡ್ಡಿ ಅವರು ಆಯ್ಕೆ ಮಾಡಿ ತಕ್ಷಣ ಇಪ್ಪತ್ತು ನಾಟಿ ಕೋಳಿ ಮರಿಗಳನ್ನ ಮತ್ತು ಮುಂದಿನ ದಿನಗಳಲ್ಲಿ ಎಂಬತ್ತು ನಾಟಿ ಕೋಳಿ ಮರಿಗಳನ್ನ ನೀಡುವುದಾಗಿ ತಿಳಿಸಿ ಆದೇಶ ಪತ್ರವನ್ನ ಶಬಾನಾ ಅವರ
ಹಾ, ಈ ಮನಿದು ಬಾಡಿಗೆ ಕೊಡ, ಮೂರು ತಿಂಗಳದ ಮನಿ ಕಟ್ಟಿಬಿಡ್ತೀವಿ. ಇದು ಫಸ್ಟ್ ಪ್ರಯಾರಿಟಿ ನಿಂದು. ಇದು ಪೆಂಡಿಂಗ್ ಐತಿ, ಕೊಡೋಣ ಮಾಡಿ.
ಮಾಡಬೇಡಿ ಸರ್, ಇಲ್ಲ ಇಮಿಡಿಯೇಟ್ ಬರಬೇಕಲ್ಲ ಸರ್ ಅವರು.
ಹಾಗೂ ಅವರ ತಾಯಿ ಜನತೆಗೆ ಸ್ಥಳದಲ್ಲಿ ವಿತರಿಸಿ ಸಾಂತ್ವನ ಧೈರ್ಯವನ್ನ ಹೇಳಿದರು.
ಇದನ್ನು
ಇನ್ನು ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಅವರ ವಿಶೇಷ ಕಾಳಜಿ ಮತ್ತು ಕಳಕಳಿಯಿಂದ ನವಲಗುಂದ ತಹಸೀಲ್ದಾರರು ಶಬಾನಾ ತಾಯಿ ಜನತೆಗೆ ಒಂದೇ ದಿನದಲ್ಲಿ ವಿಧವಾ ಮಾಶಾಸನ ಮಂಜೂರಾತಿ ಮಾಡಿ ಆದೇಶ ಪತ್ರ ನೀಡಿದರು.
ಇಪ್ಪತ್ತು ನಾಟಿ ಕೋಳಿ ಮರಿ.
ರಾಷ್ಟ್ರೀಯ ಕೌಟುಂಬಿಕ ನೆರವು ಯೋಜನೆಯಡಿ ಮನೆಯ ಮುಖ್ಯಸ್ಥ ಮರಣಿಸಿದಾಗ ಸಿಗುವ ಇಪ್ಪತ್ತು ಸಾವಿರ ಸಹಾಯಧನದ ಅರ್ಜಿಗೆ ಅನುಮೋದನೆ
ಹಾಂ ಹಾಂ ಆಯ್ತು, ಅಷ್ಟು ಮಾಡಿರಿ. ಹಾಂ
ಅಕ್ಕಿನ ಹದಿನೈದು ರೂಪಾಯಿ ಬಂತ,
ನೀಡಿ ಜನತೆಗೆ
ಹಾಂ
ಹದಿನೈದು ರೂಪಾಯಿ ಬಂತೈತಿ.
ಹೊಸದಾಗಿ ಬ್ಯಾಂಕ್ ಖಾತೆ ಮಾಡಿಸಿ ತಕ್ಷಣ ಜಮೆ ಮಾಡಲು ಜಿಲ್ಲಾಧಿಕಾರಿ
ಹಾಂ ಆಯ್ತು, ನಡೀರಿ. ಆಯ್ತು.
ಈಗ ಮೈನಾರಿಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಲ್ಲಿ ಸುಮಾರು ಕೋಳಿ ಉದ್ಯೋಗ ಸ್ಕೀಮ್ಸ್ ಎಲ್ಲ ಇದಾವೆ ಸರ್.
ದಿವ್ಯಪ್ರಭು ಅವರು ತಹಸೀಲ್ದಾರ್ ಸುಧೀರ್ ಸಾಹುಕಾರ್ ಅವರಿಗೆ ಸೂಚಿಸಿದರು.
ಅದರಲ್ಲಿನೂ ಅವ್ರಿಗೆ
ಇಲ್ಲಿ ನಮ್ಮ ಸಿ ಡಿ ಇದರಿಂದ ಏನು ಕೊಡಕ್ಕೆ ಸಾಧ್ಯ?
ಮಕ್ಕಳ ರಕ್ಷಣಾ ಘಟಕದಿಂದ ಏಕಪೋಷಕರ ಯೋಜನೆಯಡಿ ಶಬಾನಾ ಹಾಗೂ ಅವರ ತಂಗಿಗೆ ಪ್ರತಿ ತಿಂಗಳು ತಲಾ ಎರಡು ಸಾವಿರ ಶಿಷ್ಯ ವೇತನ ಸಿಗುವಂತೆ ಕ್ರಮವಹಿಸಲು ಜಿಲ್ಲಾಧಿಕಾರಿ ಅಧಿಕಾರಿಗಳಿಗೆ ಸೂಚಿಸಿದರು.
ಏನಿಲ್ಲ.
ಶಬಾನಾ ಹಾಗೂ ಅವರ ಸಹೋದರಿಯರಿಗೆ ನವಲಗುಂದ ಪಟ್ಟಣದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಉಚಿತ ಪ್ರವೇಶ ಸೇರಿದಂತೆ ಎಲ್ಲ ಸರ್ಕಾರಿ ಸೌಲಭ್ಯಗಳನ್ನು ನೀಡುವುದಾಗಿ, ಮಾನಸಿಕ ಕಾಯಿಲೆ ಇರುವ ಶಬಾನಾ ತಾಯಿ
ನಾಲ್ಕು ಬರ್ತದೆ. ಅದರಲ್ಲಿ ಅರ್ಜಿ ಹಾಕಿಸಿ ಅದ್ರದ್ದು ಈಗ ಏನೋ ಫೈನಲ್ ಆಗೋದಿದೆ
ಈಗ ಇಷ್ಟು ಮಾಡಿ ಅವರು.
ಜನತೆಗೆ ಅಗತ್ಯವಿರುವಂತಹ ಉಚಿತ ಚಿಕಿತ್ಸೆ, ಔಷಧಿಯನ್ನ ಆರೋಗ್ಯ ಇಲಾಖೆಯಿಂದ ನೀಡುವುದಾಗಿ ಜಿಲ್ಲಾಧಿಕಾರಿ ದಿವ್ಯಾಪ್ರಭು ಅವರು ಶಬಾನಾ ಕುಟುಂಬ ಸದಸ್ಯರಿಗೆ ತಿಳಿಸಿದರು. ಯಾವುದೇ ಕಾರಣಕ್ಕೂ ಶಬಾನಾ ಹಾಗೂ ಅವಳ ಸಹೋದರಿಯರು ಶಿಕ್ಷಣದಿಂದ ವಂಚಿತರಾಗಬಾರದು. ಈ ನಿಟ್ಟಿನಲ್ಲಿ
ಧಾರವಾಡದಲ್ಲಿ
ಕಳಿಸೋದಾದ್ರೆ ಇವರು ಮಾತಾಡ್ಕೊಂಡು ಹೇಳಿ ಅಲ್ಲಿಗೆ ಕಳಿಸಿ, ಅಲ್ಲೇ ಅವ್ರಿಗೆ ಊಟದ್ದು
ಜಿಲ್ಲಾಡಳಿತ ಶಬಾನಾ ಹಾಗೂ ಅವಳ ಸಹೋದರಿಯರಿಗೆ ಅಗತ್ಯ ನೆರವು ನೀಡಲಿದೆ
ಎಲ್ಲ
ವ್ಯವಸ್ಥೆ ಎಲ್ಲ ಕೂಡ ಅಲ್ಲೇ
ಎಂದು
ಎಲ್ಲ ಎ ಟು
ಮಾಡ್ತಾರೆ.
ಹೇಳಿ
ಝೆಡ್ ಮಾಡ್ತೀವಿ ಎಲ್ಲ.
ಯಾಕಂದ್ರೆ ಇಲ್ಲಿ ಯಾರು ನೋಡ್ಕೊಳ್ಳೋದು ತರ ಯಾರು ಕಷ್ಟ ಆಗ್ತದಲ್ಲ ಸರ್, ಹೆಣ್ಮಕ್ಳಿದ್ದಾರೆ.
ಶಬಾನಾ ಕುಟುಂಬವನ್ನ ಜಿಲ್ಲಾಧಿಕಾರಿ ಹಾಗೂ ಸಿಇಒ ಅವರು ಸಂತೈಸಿದರು.
ಬಾಡಿಗೆ ಕೊಟ್ಟು ಇದಕ್ಕೆ ಮಾಡ್ತಾರೆ. ಈಗ ಅವ್ರು ಸ್ವಾಭಿಮಾನ ಕೂಡ ಇರ್ತಾರೆ ಮೇಡಮ್ ಇಲ್ಲಿ.
ಶಬಾನಾ ಮನೆಗೆ ಜಿಲ್ಲಾ ಪಂಚಾಯತ್ ಸಿಇಒ ಭುವನೇಶ್ ಪಾಟೀಲ್, ನವಲಗುಂದ ತಹಸೀಲ್ದಾರ್ ಸುಧೀರ್ ಸಾವ್ಕಾರ್,
ಅವ್ರು ತಿಂಗಳ ಒಂದು ಸ್ವಲ್ಪ ಏನಾರು ಅನುಕೂಲ ಆಗ್ಬೋದು.
ಇಲ್ಲ, ಇವ್ರಿಗೆ
ಇಲ್ಲ, ಈಗ ಈ ಬಾಡಿಗೆ ಏನು ಒಂದು ಎರಡು ಮೂರು ತಿಂಗಳು ಬೇಕಲ್ಲ, ನಾನೇ ಕೊಟ್ಬಿಡ್ತೀವಿ.
ಅಣ್ಣಿಗೇರಿ ತಹಸೀಲ್ದಾರ್ ಎಂಜಿ ದಾಸಪ್ಪನವರ್, ಹಿಂದುಳಿದ ವರ್ಗಗಳ ಇಲಾಖೆ ವಿಸ್ತರಣಾಧಿಕಾರಿ ಎಸ್ಆರ್ ಗಣಾಚಾರಿ,
ಒಂದು ನಿಮಿಷ ಕೇಳು. ಅಷ್ಟೊಳಗ ಹೊಸ ಮನಿನೇ ಕಟ್ಕೊಟ್ಬಿಡೋಣ ಅಂತ ಹೇಳಿದೆ.
ಅದು ಆತು ಸರ್.
ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಎಂಬಿ
ಮಹಿಳಾ ಮತ್ತು ಮಕ್ಕಳ ಸಮಿತಿ ಇದರಿಂದ ಏನಾದರೂ
ಅದಕ್ಕೆ ಅಧ್ಯಕ್ಷ ನಾನೇ ಸ್ಟೇಟ್ಗೆ.
ಹೊಸಮನಿ, ಸಿಡಿಪಿಒ ಗಾಯತ್ರಿ ಪಾಟೀಲ್,
ನಾಲ್ಕು ಸಾವಿರ ತಿಂಗಳ ಐದು ಸಾವಿರ ಏನೋ ಬರುತ್ತೆ.
ಇಲ್ಲ, ಅದನ್ನು ನಾವು ಚೆಕ್ ಮಾಡಿ ಕೊಡಿಸ್ತೀವಿ.
ಪಶುಸಂಗೋಪನಾ ಇಲಾಖೆ ಸಹಾಯಕ ನಿರ್ದೇಶಕ ಎಂಪಿ ದ್ಯಾಬೇರಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಸ್ಪಿ ಮಲ್ನಾಡ್, ಇನ್ನು ಪುರಸಭೆ ಮುಖ್ಯಾಧಿಕಾರಿ ಶರಣು ಪೂಜಾರ್, ಪುರಸಭೆ ಅಧ್ಯಕ್ಷ ಶಿವಾನಂದ್ ತಡಸ್,
ಈಗ ಸದ್ಯಕ್ಕೆ ಇವ್ರಿಗೆ ನಾವು ಇದು ಪೆನ್ಷನ್ ಕೊಟ್ಟಿದ್ದೀವಿ ಆಲ್ರೆಡಿ. ಇವರಿಗೆ ಗೃಹ ಗೃಹಲಕ್ಷ್ಮಿ ಯೋಜನೆ ಬರ್ತಾ ಇದೆ ಸರ್ ಅವ್ರಿಗೆ. ಆಮೇಲೆ ಒಂದು ಇದರದ್ದು ಆರ್ಥಿಕ ನೆರವು ಇದೆ.
ಹಾಂ
ಸ್ಥಾಯಿ ಸಮಿತಿ ಅಧ್ಯಕ್ಷ
ರಾಷ್ಟ್ರೀಯ
ಹಾಂ ಅಲ್ಲಿ.
ಹನುಮಂತ್ ವಾಲಿಕಾರ್, ಪುರಸಭೆ ಸದಸ್ಯ ಮಹಂತೇಶ್ ಕಲಾಲ್ ಮತ್ತು ಪುರಸಭೆಯ ಸದಸ್ಯರು
ಕೌಟುಂಬಿಕ ಯೋಜನೆಯಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ನಾವು ಕೊಡ್ತಾ ಇದ್ದೀವಿ ಸರ್. ಇಪ್ಪತ್ತು ಸಾವಿರ ರೂಪಾಯಿ ಅದನ್ನು
ಎಲ್ಲರೂ
ಪಿಎಸ್ಐ ಜನಾರ್ದನ ಬಟ್ಟಿರಳ್ಳಿ ಹಾಗೂ ಇತರರು
ಅದರಲ್ಲಿ ಬರ್ತದೆ.
ಹಾಂ, ಅದಕ್ಕೆ ಇಪ್ಪತ್ತು ಸಾವಿರ ಒಂದು
ಉಪಸ್ಥಿತರಿದ್ದರು.
ಧಾರವಾಡದಲ್ಲಿ ಕಳಿಸೋದಾದ್ರೆ ಇವರು ಮಾತಾಡ್ಕೊಂಡು ಹೇಳಿ ಅಲ್ಲಿಗೆ ಕಳಿಸಿ, ಅಲ್ಲೇ ಅವ್ರಿಗೆ ಊಟದ್ದು ವ್ಯವಸ್ಥೆ ಎಲ್ಲ ಕೂಡ ಅಲ್ಲೇ ಮಾಡ್ತಾರೆ.
ಧಾರವಾಡದಲ್ಲಿ. ಎಲ್ಲ ಎಲ್ಲ ಎ ಟು ಝೆಡ್ ಮಾಡ್ತೀವಿ ಈಗ.
ಯಾಕಂದ್ರೆ ಇಲ್ಲಿ ಯಾರು ನೋಡ್ಕೊಳ್ಳೋದು ತರ ಯಾರು ಕಷ್ಟ ಆಗ್ತದಲ್ಲ ಸರ್, ಹೆಣ್ಮಕ್ಳಿದ್ದಾರೆ.
ಬಾಡಿಗೆ ಕೊಟ್ಟು ಇದಕ್ಕೆ ಮಾಡ್ತಾರೆ. ಈಗ ಅವ್ರು ಸ್ವಾಭಿಮಾನ ಕೂಡ ಇರ್ತಾರೆ ಮೇಡಮ್ ಇಲ್ಲಿ.
ಹಾಂ,
ಅವ್ರು ತಿಂಗಳ ಒಂದು ಸ್ವಲ್ಪ ಏನಾರು ಅನುಕೂಲ ಆಗ್ಬೋದು.
ಇಲ್ಲ, ಇವ್ರಿಗೆ ಈಗ
ಇಲ್ಲ, ಈಗ ಈ ಬಾಡಿಗೆ ಏನು ಒಂದು ಎರಡು ಮೂರು ತಿಂಗಳು ಬೇಕಲ್ಲ, ನಾನೇ ಕೊಟ್ಬಿಡ್ತೀನಿ. ಒಂದು ನಿಮಿಷ ಕೇಳು. ಅಷ್ಟೊಳಗ ಹೊಸ ಮನಿನೇ ಕಟ್ಕೊಟ್ಬಿಡೋಣ ಅಂತ ಹೇಳಿದ್ನೆ.
ಅದು ಆತು ಸರ್. ಮಹಿಳಾ ಮತ್ತು ಮಕ್ಕಳ ಸಮಿತಿ ಇದರಿಂದ ಏನಾದರೂ ಇದೆ?
ಅದಕ್ಕೆ ಅಧ್ಯಕ್ಷ ನಾನೇ ಸ್ಟೇಟ್ಗೆ.
ನಾಲ್ಕು ಸಾವಿರ ತಿಂಗಳ ಐದು ಸಾವಿರ ಏನೋ ಬರುತ್ತೆ.
ಇಲ್ಲ, ಅದನ್ನು ನಾವು ಚೆಕ್ ಮಾಡಿ ಕೊಡಿಸ್ತೀವಿ. ಈಗ ಸದ್ಯಕ್ಕೆ ಇವ್ರಿಗೆ ನಾವು ಇದು ಪೆನ್ಷನ್ ಕೊಟ್ಟಿದ್ದೀವಿ ಆಲ್ರೆಡಿ. ಇವರಿಗೆ ಗೃಹ ಗೃಹಲಕ್ಷ್ಮಿ ಯೋಜನೆ ಬರ್ತಾ ಇದೆ ಸರ್ ಇವ್ರಿಗೆ.
ಗೃಹಲಕ್ಷ್ಮಿ ಬರ್ತಾ ಇದೆ, ಬರ್ತಾ ಇದೆ.
ಇದು R K P R K P ಒಂದು
ಆಮೇಲೆ ಒಂದು ಇದರದ್ದು ಆರ್ಥಿಕ ನೆರವು ಇದೆ.
ಹಾಂ
ರಾಷ್ಟ್ರೀಯ ಕೌಟುಂಬಿಕ ಯೋಜನೆ
ರಾಷ್ಟ್ರೀಯ ಕೌಟುಂಬಿಕ ಯೋಜನೆಯಲ್ಲಿ ಇಪ್ಪತ್ತು
ಹಾಂ ಅಲ್ಲಿ.
ಹತ್ತು ಸಾವಿರ
ಸಾವಿರ ರೂಪಾಯಿ ನಾವು ಕೊಡ್ತಾ ಇದೀವಿ ಸರ್. ಇಪ್ಪತ್ತು ಸಾವಿರ ರೂಪಾಯಿ ಅದನ್ನು ಸ್ಯಾಂಕ್ಷನ್ ರಾಷ್ಟ್ರೀಯ ಕುಟುಂಬ ಯೋಜನೆಯಲ್ಲಿ ಅದರಲ್ಲಿ ಬರ್ತದೆ.
ಎಲ್ಲರೂ. ಹಾಂ, ಅದಕ್ಕೆ ಇಪ್ಪತ್ತು ಸಾವಿರ ಒಂದು.
ಇಪ್ಪತ್ತು ಸಾವಿರ ಈಗ ಕೊಡ್ತಾ ಇದೀವಿ ಸರ್.
ಈಗ ಒಂದು ಲಕ್ಷ ರೂಪಾಯಿ ಈಗೇನು ಪುರಸಭೆ ಕಟ್ಟೋದೈತಿಲ್ಲ, ಅದನ್ನ ನಾವು ಕಟ್ಕೊಟ್ಬಿಡೋಣ.
ಸರ್, ಇದು ಅಂಗ ಇದನ್ನ ಸ್ವಲ್ಪ ಅಪ್ಡೇಟ್ ಮಾಡಿ ಅಂಗವಿಕಲ ಮಾಡಿಕೊಡಿ ಸರ್.
ಆಮೇಲೆ ಸರ್ ಇವರಿಗೆ
ಹಾಂ,
ಅದು ಅಂಗವಿಕಲದ್ದು ಈಗ ಇಮಿಡಿಯೇಟ್ಲಿ ಆಗೋದಿಲ್ಲ ಅಂತ ಹೇಳಿ ನಾವು ಇದು
ಸರ್
ಹಾಂ,
ಈಗ ನೆಕ್ಸ್ಟ್ ಅದನ್ನ ಅಪ್ಗ್ರೇಡ್ ಮಾಡಿ ಅಂಗವಿಕಲ ಪೆನ್ಷನ್ ಬರೋಂಗೆ ಮಾಡ್ಕೊಡ್ತೀವಿ.
ಬುದ್ಧಿಮಾಂದ್ಯ
ಈಗ ಎರಡು
ಅಂಗವಿಕಲ ಮಾಡಿದ್ರೆ ಎಷ್ಟು ಬರುತ್ತೆ?
ಎರಡು ಸಾವಿರ
ಸಾವಿರ
ಅದನ್ನ ಮಾಡಿಬಿಡ್ರಿ.
ಮಾಡ್ತೀವಿ, ಇದು ಅಪ್ಗ್ರೇಡ್ ಮಾಡ್ತೀವಿ ಸರ್.
ಅದಕ್ಕೆ ಸರ್, ಅವ್ರಿಗೆ ಇನ್ನೂ ಮೆಡಿಕಲ್ ಟೆಸ್ಟ್ ಏನಾಗಿಲ್ಲ ಸರ್.
ಹಾಂ,
ಅವ್ರಿಗೆ ಮಾಡ್ಸಕ್ಕೆ ಹೇಳಿದ್ದೀನಿ.
ಈ ಕಾರ್ಡ್ ಆತಂದ್ರೆ ಇಮಿಡಿಯೇಟ್ಲಿ ಅಂಗವಿಕಲ ಕಾರ್ಡ್ ಆತಂದ್ರೆ ಹಾಕ್ತೀವಿ.
ಮಾಡಿಸಿ ಅವ್ರಿಗೆ ಏನೋ ಮಾನಸಿಕವಾಗಿ ತೊಂದರೆ ಇದ್ರೆ ಅದು ಮಾಡಿಸು.
ಎರಡು ಸಾವಿರ ರೂಪಾಯಿನ ಬರಲಿ, ಯಾಕಂದ್ರೆ ಅದು ಇದು ಉಪಯೋಗ ಬರೋಲ್ಲ ಅದಕ್ಕೆ.
ಮಾಡಿಸ್ಬಿಡ್ತೀವಿ ಸರ್, ಈಗ ಮಾಡ್ತೀವಿ, ಇಮಿಡಿಯೇಟ್ಲಿ ಮಾಡ್ತೀವಿ.
ಈಗ ತಿಂಗಳ ಎರಡು ಸಾವಿರ ಬರ್ತೇನೆ ಬೇಗ ಗೃಹಲಕ್ಷ್ಮಿ.
ಬರುತ್ತೆ.
ಹಾಂ
ಸರ್, ಡಾಕ್ಟರ್ ಡೈವರ್ಸ್ ಸರ್ ಕಡೆ.
ಸರ್, ಆಮೇಲೆ ಇವರಿಗೆ ಇವ್ರಿಗೆ ಏನಾದ್ರು ಒಂದು ಉದ್ಯೋಗ, ಯಾಕಂದ್ರೆ ಇವ್ರು ಹೊರಗಡೆ ಎಲ್ಲ ಹೋಗಿ ಕೆಲಸ ಮಾಡುವ ಸ್ಥಿತಿನಲ್ಲಿ ಇಲ್ಲ. ಅದು ಕೋಳಿ ಸಾಕಾಣಿಕೆ ಮಾಡೋದಕ್ಕೆ ಒಂದು ಇದರದ್ದು ಸ್ವಯಂ ಉದ್ಯೋಗ ಕೆಳಗಡೆ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ಇಂದನೂ ಕೊಟ್ಟಿದ್ದೀವಿ.
ಇಲ್ಲ, ನಮ್ಮ ಅಲ್ಪಸಂಖ್ಯಾತರ ಇಲಾಖೆ ಅಂತ ಹಾಕೋದೈತೆ, ಅದು ಲೋನ್ ಅಂತ ಇರ್ತೈತಿ.
ಪ್ರೆಸೆಂಟ್ ಈಗ ಐವತ್ತು ಕೋಳಿ ನಾವು
ಈಗ
ಹಾಂ,
ಐವತ್ತು ಕೋಳಿ ಮಾಡಿ ಐವತ್ತು ಕೋಳಿ ಸರ್.
ಕೊಟ್ಟಿದ್ದೀವಿ, ಈಗ ಕೊಡ್ತಾ ಇದ್ದೀವಿ ಸರ್. ಐವತ್ತು ಕೋಳಿಗಳನ್ನು ಕೊಡ್ತೀವಿ.
ಅಲ್ಲ, ಅದನ್ನ ಮಾಡಕ್ಕೆ ಬರುತ್ತೆ, ಅದು ಪಶುಸಂಗೋಪನೆ ಇಲಾಖೆಯಿಂದ ಕೊಡಕ್ಕೆ ಬರುತ್ತೆ.
ಆಮೇಲೆ ಇವ್ರದ್ದು ಸರ್ ಲೆಟರ್
ಹಾಂ,
ಲೆಟರ್ ತೊಗೊಂಬಂದಾರ ಸರ್.
ತಗೊಂಡ್ ಬಂದಿದ್ದಾರೆ, ಅದನ್ನು ಕೊಡೋಣ ಸರ್.
ಹ್ಞೂ
ಆಮೇಲೆ ಇವ್ರದ್ದು ನಮ್ಮ ಇದು ಪಿ ಎಂ ಸ್ವನಿಧಿ ಯೋಜನೆ ಇದೆಯಲ್ಲ ಸರ್, ಅದನ್ನು ಕೂಡ ಇವರಿಗೆ ಕೊಡ್ಬೋದು. ಸ್ವಯಂ ಉದ್ಯೋಗ ಮಾಡ್ತಾರಲ್ಲ.
ಈಗ ಮೂರು ತಿಂಗಳು ಬಾಡಿಗೆದು ಕೊಟ್ಬಿಡಿವ. ಹಾಂ, ಈ ಮನಿದು ಬಾಡಿಗೆ ಕೊಡ, ಮೂರು ತಿಂಗಳದಾಗ ಮನೆ ಕಟ್ಟಿಬಿಡ್ತೀವಿ. ಇದು ಫಸ್ಟ್ ಪ್ರಯಾರಿಟಿ ನಿಂದು. ಅಂದ್ರೆ ಇದು ಪೆಂಡಿಂಗ್ ಐತಿ, ಕೊಡೋಣ.
ಇಲ್ಲ, ಈಗ ಕೊಡೋದು ಕೊಡೋಣ ಸರ್, ಅಪ್ಗ್ರೇಡ್ ಮಾಡೋಣ ಸರ್.
ಹಾಂ, ಹ್ಞೂ
ಇಲ್ಲ ಇಮಿಡಿಯೇಟ್ ಬರ್ತದಲ್ಲ ಸರ್ ಅವ್ರಿಗೆ, ಅದನ್ನು ಅಪ್ಗ್ರೇಡ್ ಮಾಡೋಣ.
ಮಾಡ್ತೀವಿ ಮಾಡ್ತೀವಿ.
ಇದನ್ನು ಇದನ್ನು ಇದು ಕೊಡ್ತಾ ಇದ್ದೀವಿ ಸರ್.
ಹ್ಞೂ ಇಪ್ಪತ್ತು ನಾಟಿ ಕೋಳಿ ಮರಿಗಳು.
ನಾವು ಆ್ಯಕ್ಚುಲಿ ಎಗ್ ಲೇಯಿಂಗ್ ಇರ್ತಾವೆ ಸರ್, ಅದು ಒಂದು ಸ್ವಲ್ಪ ಹಿತ್ತಲೊಳಗೆ ಹಾಕಿ ಸಾಕೊಳ್ಳೋಕ್ಕೆ ಬರ್ತದೆ ಸರ್.
ಹಾಂ
ತತ್ತಿ ಇಡೋ ಕೋಳಿ ಸರ್ ಅವು.
ಹಾಂ
ಸುಮ್ಮ ಮಾರಾಟ ಮಾಡಿದ್ರೆ ಒಂದು ಉದ್ಯೋಗ ಇದು ಬರ್ತದೆ ಅಂತ ಮಾಡ್ತೀವಿ.
ಆಯ್ತು, ಅಷ್ಟು ಮಾಡಿರಿ.
ಮತ್ತೆ
ಹಾಂ
ಅಷ್ಟು ಇಲ್ಲಿ ಕೊಡೋಣ ಸರ್.
ಮುಂದೆ ಆಡು ಸಾಕಾಣಿಕೆ ಎಲ್ಲ
ತತ್ತಿನ ಹದಿನೈದು ರೂಪಾಯಿಗೆ ಒಂದು ತತ್ತಿ,
ಮುಂದಕ್ಕೆ ಇವರಿಗೆ ಮೈನಾರಿಟಿ
ಹಾಂ ಹಾಂ ಆಯ್ತು, ನಡೀರಿ.
ಹದಿನೈದು ರೂಪಾಯಿಗೆ ಒಂದು ತತ್ತಿ ಅದು ಕೋಳಿ, ಜವಾರಿ ಕೋಳಿ.
ಹ್ಞೂ
ಅರ್ಥ.
ಅದನ್ನು ಕೊಡ್ತಾ ಇದೀವಿ.
ಜವಾರಿ.
ಈಗ ಮೈನಾರಿಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಲ್ಲೂ ಸುಮಾರು ಸ್ವಯಂ ಉದ್ಯೋಗ ಸ್ಕೀಮ್ಸ್ ಎಲ್ಲ ಇದಾವೆ ಸರ್. ಅದರಲ್ಲಿನೂ ಅವ್ರಿಗೆ ಪರಿಶೀಲನೆ ಮಾಡಿ
ಇಲ್ಲಿ ನಮ್ಮ ಸಿ ಡಿ ಆಫೀಸಿಂದ ಏನು ಕೊಡೋಕ್ಕೆ ಸಾಧ್ಯ ಐತಿ?
ಇವ್ರನ್ನ ಹಾಸ್ಟೆಲಿಗೆ ತೊಗೊಳೋದು, ಮತ್ತು ಅದು ಬಿಟ್ಟರೆ ಇಲ್ಲ.
ಬೇರೆ ಏನಿಲ್ಲ. ಹ್ಞೂ
ಈ ಮಕ್ಕಳ ರಕ್ಷಣಾ ವೇದಿಕೆಯಿಂದ ಅದು ಸಿಂಗಲ್ ಕ್ಯಾಂಡಿಡೇಟಿಗೆ ಎರಡು ಸಾವಿರ ರೂಪಾಯಿ
ರಕ್ಷಣೆ
ಹಾ,
ಬರ್ತೈತೆ ಮೇಡಮ್. ಹದಿನೆಂಟು ವರ್ಷ ಆಗೋ ಮಟ್ಟ ಇಬ್ಬರು ಮಕ್ಕಳಿಗೆ ಬರ್ತೈತೆ.
ನಾಲ್ಕು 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 ಸಾವಿರ
ಹಾಂ.
ನಾಲ್ಕು ಸಾವಿರ ಬರ್ತದೆ.
ನಾಲ್ಕು ಸಾವಿರ
ಅದನ್ನು ಇವರು ಡಿ ಸಿ ಪಿ ಅವರು ನೋಡ್ತಾರೆ.
ಬರ್ತಾರೆ ಮೇಡಮ್.
ಅದರಲ್ಲೇ ಅರ್ಜಿ ಹಾಕ್ಸಿ ಇವ್ರಿಗೆ ಇಮಿಡಿಯೇಟ್ ಅರ್ಜಿ
ಹಾಂ ಸರ್, ಅದ್ರದ್ದು ಈಗ ಏನೋ ಫೈನಲ್ ಆಗೋದಿದೆ ಅಂತ ಮೇಡಮ್, ಅದ್ರಲ್ಲಿ ಸೇರಿಸ್ಕೊಂಡಿದ್ದಾರೆ ಮೇಡಮ್.
ಸೇರಿಸ್ಬೋದು. ಅದನ್ನು ಮಾಡಿಸ್ಕೊಡ್ತೀವಿ ಸರ್. ಅವ್ರು ಪ್ರತಿ ತಿಂಗಳು.
ಈಗ ಇಷ್ಟು ಮಾಡಿ ಅವರು.